Hi, good morning ಮಾತ್ರೆಗಳ Karavali kitchen and blog YouTube ಚಾನಲ್ಗೆ ಮಾತ್ರೆಗಳ ಸ್ವಾಗತ. ಇನಿ ನೆಕ್ಸ್ಟ್ ಡೇ ಮೆಗ್ದಿನ ತಂದು ಬತ್ತಿನ ನೆಕ್ಸ್ಟ್ ಡೇ. ಸೊ ಉರ್ದು ದೋಸೆಗೆ ಯಾನ್ ಕೊಡೆ ಬಂದ ಕಡೆದಿದ್ದಿತ್ತೆ, ಬಂದ ಲಾಯ್ಕಡ್ ಉರ್ಗುದುಂಡು. ಸೊ ಇತ್ತೆ ಯಾನ್ ತುಪ್ಪ ದೋಸೆ ಮೈತೊಂದುಲ್ಲೆ. ಅಮ್ಮ ಪಿದೈಡ್ ಬೇಲೆ ಮಲ್ತೊಂದುಲ್ಲೇರು. ದಾದ ಬೇಲೆ ಬಂದ ಯಾನ್ ಇಷ್ಟ ತೋಜ್ಪಾವೆ ನಿಕ್ಲೆಗ್. ಕಣಕ್ ಮಲ್ತೊಂದುಲ್ಲೇರು ಮೆಗ್ದಿಗ್ ನನ್ನ ಬೋರ್ಡ್ ಹಾಪುಂಡತೆ ಮೀಪೇರೆ ಡೆಲಿವರಿ ಆಯಿ ಬೊಕ್ಕ. ಸೊ ಕನಕ್ ಪೂರ ಮಲ್ತೊಂದುಲ್ಲೇರು. ಸೊ ಯಾನ್ ಮುಲ್ಪ ದೋಸೆ ಮೈತೊಂದುಲ್ಲೆ. ದೋಸೆ ಪೂರ ಮಲ್ತದಾದ್ ಎಂಕಲೆತ್ತೆ ಕನಕದ ಬೇಲೆ ಉಂಡು. ಅಮ್ಮ ಎಂಕೋಸ್ಕರಂದೇ ದೀತೀನಿ ಕನಕ್ ಪಂಡ ಒರಿಯಗ್ ಮಲ್ಪರೆ ಕಷ್ಟ ಆಪುಂಡು. ಸೊ ಈಲ ಬಲ ಒಟ್ಟಿಗೆ ಸೇರ್ದು ಮಲ್ಪುಗ ಅಂದ್ ದೀದಿತ್ತೇರು. ಸೊ ಯಾನ್ಲೈತೆ ಹೆಲ್ಪ್ ಮಲ್ಪೊಡು. ದೋಸೆ ಪೂರ ಆದ್ ಒಂಜಿ ಮೈಟ್ ಚಾ ಕೊದ್ಯೊಂದುಂಡು, ಒಂಜಿ ಮೈಟ್ ಮುಲ್ಪ ದೋಸೆ ರೆಡಿ ಆವೊಂದುಂಡು. ಚಾ ಪೂರ ಪರ್ದಾದ್ ಇತ್ತೆ ಕನಕದ ಬೇಲೆನ ಸ್ಟಾರ್ಟ್ ಮಲ್ಪೊಡು. ಎನ್ನಮ್ಮ ಮಸ್ತ್ ಹಾರ್ಡ್ ವರ್ಕಿಂಗ್ ಮಲ್ಪುವೆರ್. ಆ ಇಲ್ಲಗ್ ಆರೇ ಒಂಜಿ ಆಂಜೋವುಲಕ. ಸೊ ಪ್ರತಿ ಒಂಜಿ ಬೇಲೆಲ ಅರೆಗ್ ಆವಂದಿನ ಎಲ್ಲ ಆರ್ ಮಲ್ಪುವೆರ್. ಪಂಡ ಆಂಜೋನಕುಲು ಕಂತು ಪಾಡುನು ಮಾತ್ರ, ಬಟ್ ಬಾಕಿದ ಇಲ್ಲದ ಬೇಲೆ ಅವು ಪೊಂಜೋನಕ್ಲೆಡ್ದೇ ಆವೊಡು ಪೂರಲ. ಎನ್ನ ಪೊಪ್ಪ ಕಾಂಡೆ ಪೋಪೆರ್, ಬಯ್ಯಗ್ ರಾತ್ರೆಗ್ ಇಲ್ಲಗ್ ಬರ್ಪೆರ್. ಅಕ್ಲೆಗ್ ಗೊತ್ತುಜ್ಜಿ ಆಂಜೋನಕ್ಲೆಗ್ ಇಲ್ಲಲ್ ಎಂಚಿನ ಪೂರ ಬೇಲೆ ಉಂಡು ಪಂದ್. ನನ್ನ ಮಗಲ್ ಪೆದ್ದರುಲ್ಲೆರ್, ಅಲೆಗ್ ಕನಕಾವೊಡು ಪಂದ್ ದಾಲ ಒಂಜಿ ಚೂರ್ಲ ಟೆನ್ಷನ್ ಇಜ್ಜಿ. ಬಟ್ ಎನ್ನ ಅಮ್ಮ ಅಂಚತ್ ಜೋಕ್ಲೆಗೋಸ್ಕರ ಸ್ಯಾಕ್ರಿಫೈಸ್ ಮಲ್ಪುವೆರ್ ಪ್ರತಿ ಒಂಜಿ ಎಲ್ಲ. ಇತ್ತೆ ಕನಕ್ಲ ಪಾಪ ಆರ್ ಬೇಲೆಗ್ ಪೋದು ಒಂಜೊಂಜಿ ಅಟ್ಟಿ ಕನಕ್ ಕಂತುದು ರಾಸಿ ಪಾಡ್ದೆರ್. ಇತ್ತೆ ಬರ್ಸದಲ್ಲ ಪಂಡ್ರೆ ಆಪುಜಿ, ಬಯ್ಯ ಬಯ್ಯಗಾನಗ ಏಪಲ ಬರ್ಸನೆ. ಸೊ ಕನಕ್ ಒಂಜಿ ರೆಡಿ ಮಲ್ತಂಡ ಅಮ್ಮಗ್ ಎಂಕ್ಲ ಒಂಜಿ ಬೆಳ್ಮನ್ ಬತ್ತುದು ಎಂಕ್ಲ ಖುಷಿ ಆಪುಂಡು ಅಮ್ಮಗ್ ಒಂಜಿ ಕನಕದ ಹೆಲ್ಪ್ ಮಲ್ತೆ ಪಂದ್. ಸೊ ಅಂಚ ಅಟ್ಟಿ ಮಲ್ತೊಂದುಲ್ಲ. ಪೊಪ್ಪ ಎಟ್ಟಿ ದೆತ್ತ್ ಕೊರ್ತೆರ್. ಸೊ ಇತ್ತೆ ಕಜಿಪು ಮಲ್ಪೊಡು. ಅಮ್ಮಗ್ ಮುರಣದ ಎನ್ನ ಬಸಳೆದಲ ಎಟ್ಟಿದಲ ಕಜಿಪು ಬಾರಿ ಇಷ್ಟ ಆತುಂಡು. ಸೊ ಈ ಮಲ್ಪು ಕಜಿಪು ಪಂಡೇರು. ಅಂಚಾದ್ ಇತ್ತೆ ಯಾನ್ ಕನಕ್ ರೆಡಿ ಮಲ್ತುದು ಇತ್ತೆ ಐಕ್ ತರ್ಪ ತರ್ಪಲ್ ಪಾಡೊಡು ಪೂರ ಕನಕ್ಗ್ಲ, ಇಜ್ಜಿಂಡ ಚಂಡಿ ಆಪುಂಡು. ಸೊ ತರ್ಪಲ್ ಪಾಡ್ದು ಇತ್ತೆ ಪೊಪ್ಪ ಎಟ್ಟಿ ಮಲ್ಲ ಮಲ್ಲ ಎಟ್ಟಿ ದೆತ್ತ್ ಕೊರ್ತೆರ್. ಇತ್ತೆ ಕಜಿಪು ರೆಡಿ ಮಲ್ಪೊಡು. ಎನ್ನ ಹಸ್ಬೆಂಡ್ಲ ಬರ್ಪೆ ಪಂಡೇರು. ಇತ್ತೆ ಕಜಿಪು ಪೂರ ರೆಡಿ ಮಲ್ತುದು ಒಣಸ್ ಮಲ್ತುದು ಇತ್ತೆ ಪಿದಡ್ದ್ ಪೋಪುನು. ಮೆಗ್ದಿಲ್ನ ಲೆತ್ತೊಂದು ಪೋವೊಂದುಲ್ಲೆ ಒಂಜಿ ನಾಲ್ ದಿನತ ಮಟ್ಟಿಗ್ ಆಲ್ ಇಲ್ಲಗ್ ಬರ್ಪೊಲು. ಸೊ ಅಲೆನ್ ಲೆತ್ತೊಂದು ಪೋಡು ಇಲ್ಲಗ್. ದಾಯೆಗಂದ್ ಯಾನ್ ಈ ವ್ಲಾಗ್ದ ಎಂಡಿಗೆ ಪನ್ಪೆ ಯಾನ್ ಅಲೆನ್ ದಾಯೆ ಲೆತ್ತೊಂದು ಪೋಯೆ ಪಂದ್. ಎಂಕ್ಲ್ನ ಬಸಳೆದ ಕಜಿಪುದಲ ಬಸಳೆಲ ಎಟ್ಟಿಲ ಕಜಿಪು ರೆಡಿ ಆಂಡ್. ಸೊ ನನ ಒಣಸ್ ಮಲ್ತುದು ಒಂಚೂರು ರೆಸ್ಟ್ ಮಲ್ತ್ ಪಿದಡ್ನು. ಮಲ್ಲ ಮಲ್ಲ ಎಟ್ಟಿ ಬಟ್ ಎಂಕುಲು ಐನ್ ಕಟ್ ಮಲ್ದ ಯಾನೇ ಮಲ್ತಿನ ಕಜಿಪು.
ಸೈಲೆಂಟ್ ಬಂದಿನಿ, ಸೈಲೆಂಟ್ ಬಂದಿನ, ಮೊಬೈಲ್ ಸೈಲೆಂಟ್ ಬಂದ. ಇಲ್ಲ ಮೇರ್ಲ ಬಾಲ್ ಗೊಬ್ಬರ. ಹಾಂ.
ಹಾಯ್ ಓಯ್.
ಗ್ಯಾಸ್ ಇತ್ತು.
ಏರು ನೀತು ಜನ ಹಾ ಕುಲ್ಲೋಣ ಮೂಲು ಕುಲ್ಲು ಕುಲ್ಲು ಕುಲ್ಲಿಯಾ.
ಅವು ತಾರ ಇದೆಯೋಳತ್ತ ತಾರೆ ಬತ್ತ. ಹ್ಞೂ.
ಬಲ್ಲ ಬೋಡ.
ಫ್ರೂಟ್ ದಾಯ್ದೆ ಮೂಲ್ ದೀತೋಡ್ದೆ ಅಶಿತಾ ಕಂತೆ ನಾನು. ನೀನು ಇಂದು ಜಾವಿನ್ ಪುರ ಪಿರದಿಲ್ಲ. ಬಾಯ್.
ಬೇಗ ಬಚ್ಚು ನಾನು ಇತ್ತೇನೆ ಬಚ್ಚು.
ಬರ್ಪಾ ಏರ್ನಾ.
ಬರ್ಪ.
ಓಕೆ, ನಮ್ಮ ಮುಲ್ಪರ್ದು ಪಿದಾಡಿಯ. ಸೊ ಮುಚ್ಚೂರು ದೈಟೆ ಮೇ ಬಿ ನಿಡ್ಡೋಡಿಯ ಮುಚ್ಚೂರು ಯಾವ ಗೊತ್ತುಜ್ಜಿ. ಅಲ್ಪ ಒಂಜಿ ಮೀನ್ದ ಒಂಜಿ ಗಾಡಿ ಉಂತು ಇತ್ತಂಡು. ಸೊ ಎಂಕ್ ಮೀನ್ ತೂನಗ ಒಲ್ಲ ಗಾಡಿ ಉಂತವಡು ದಾದ ಉಂಡು ತೂಕ ದೆತೊಂದು ದೆತೊಂಜಿಂಡಲ ಮಲ್ಲೆಜ್ಜಿ ದಾದ ಉಂಡು ತೂಕ ಪಂದ್ ಎಂಕ್ ಕ್ಯೂರಿಯಾಸಿಟಿ. ಸೊ ಎಡ್ಡೆ ಇತ್ತಂಡ ಗೆತೊನುವ. ಸೊ ಅಲ್ಪ ಮಲ್ಲ ಮಲ್ಲ ಭೂತ ಇತ್ತಂಡು. ಸೊ ಯಾನ್ ಗೆತೊಂಡೆ.
ಏನ ಮೀನು?
ಮೀನು ಮೀನು ಬೂತಾಯಿ, ಮಲ್ಲ ಮಲ್ಲ ಬೂತಾಯಿ ತುಜ್ಜಿ ಚೂರು ಮಲ್ತಿ ಬೊಕ್ಕ ಎಡ್ಡೆ ಉಂಡ ಅಂದ್. ಅಮ್ಮ ದೇವರೇ, ಬೂತಾಯಿ ದೀಕ ಸುಮಾರು ಬಗೆ ಐಟಮ್ ಉಂಡು. ಆಂಡಲ ಗೆತೊಂದು ಮೀನು ಎಲ್ಲೆ ಗಂಡ ಎಲ್ಲೆಗ್ ಇನಿ ಕಂಡ ಇನಿಕ್ ಸೊಪ್ಪುಂಡು ಮಲ್ಪರೆ ತೂಕ ಇಲ್ಲ ಪೂತುಕ ಎಂಚ. ಓಕೆ, ಪೇರ್ ಕಂತೆ ಡಿಪ್ಪೋದ. ಹಾ, ಲೀಕೇಜ್ ಎಂಚ? ಹಾ.
ಬಾಯ್.
ಬೂತಾಯಿ ಬೂತಾಯಿ ಮಲ್ಲ ಮಲ್ಲ ಇರೆಗಾಜಿ ನಂಗೆ ಫ್ರೈ ಮಲ್ ತಿನ್ಪ, ಫ್ರೈ ಮಾಡಿ ತಿಂತೇವೆ ನಾವು. ಎಡ್ಡೆ ಉಂಡು ಮಲ್ಲ ಮಲ್ಲ ಬಾಡ್ರೆ ಬಂಡೆ ಪಿಜ್ಜಿದು. ಸೊಯ್ ಏತಿ ಕೊಂಡಿಗ್?
ಮೀಟರ್
ಅಂದ್ ಏತಿಗೆ ಲೀಟರ್ಗೆ?
ಅಂಡ ಬಿದೆ ಬಾಡು.
ಊ ಫೈನಲಿ ನಮ್ಮ ಇಲ್ಲಾಗ ಬತ್ತ ಬನ್ನಾಗ ಪನಿ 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 ಬರ್ಸ ಬರೊಂದುಂಡು. ಅಲ್ಲ ಅಲ್ಲ, ಸುರು ಮಲ್ತೆ ಬತ್ತಿಲ್ಲ ಕನೆ, ಸುರು ಮಲ್ತೆ ಗೊಬ್ಬೆ ಬಾಡ್ರೆ ಅದ ಮುಗೀನ. ಏರ್ ಬತ್ತಿನೇ ಇಲ್ಲಾಗಿಯ? ಚಿಂಚು ಬತ್ತಿನ, ಚಿಂಚು ಬತ್ತೀನಿ ಬತ್ತಿಲ್ಲ ಕಣೆ, ಜೋರು ಬರ್ಸ.
ಆಪುಜಾ? ಓಕೆ, ಅಮ್ಮ ತೊಲೆ ಒಂಚೂರು ಉಪ್ಪಡು ಕೊಡ್ತೇನೆ ಎಂಕೋಸ್ಕರ ಒಂತೆ ಕುಪ್ಪಿಡ್. ಓಕೆ, ಒಂದು ಸೊಪ್ಪು ಕೊಡ್ತೇನೆ ಪಾಪ, ಮತ್ತೆ ಮಲ್ಪೊಡು ನೀನು. ಪತ್ತೆ ಸೊಪ್ಪು ಐದು ಬೊಕ್ಕ ನೆಯ್ತು ನುಪ್ಪು ಕೊಡ್ತೇವೆ ಈತ್. ನಾನು ನಾನು ಪೋದು ಬಂಗ ಬರೋಡ್ಚಿ ಬಂದು ನುಪ್ಪು ಬೊಕ್ಕ ಒಂದು ಕಚ್ಪು ಕೊಡ್ತೇವೆ ಬಸಳೆದೆಲ್ಲ ಇಟ್ಟಿದ್ದಲ್ಲ ಅಂಚ ಮೀನ್ಲ ಕಂತೆ. ಸೊ ಇತ್ತೆ ಮಲ್ಪೊಡು. ಬೊಕ್ಕ ಮುಲ್ಪ ಯಾನ್ ಕಸಾಯ ಬೋಡುಗೆ. ಸೊ ಅಂಚ ಕಸಾಯ ದೀತೆ. ಮೀನ್ ತೂವೊಡು ಆಂಡ ಮಲ್ಪೊಡು ದಾಯೆ ಗೊತ್ತುಂಡೆ ಕರೆಂಟ್ ಇಜ್ಜಿ, ತೆಡ್ಲು ಬರೊಂದುಂಡು ಅದೊಟ್ಟು. ಕರೆಂಟ್ ಬತ್ತಂಡ ಯಾನ್ ಇಲ್ಲದ ಮಸಾಲೆ ಪಾಡ್ದೆ ಕಡೆಪೆ, ಇಜ್ಜಿಂಡ ಎಲ್ಲಿಗೆ ದೀಪೆ ಏನಂದು ಗೊತ್ತುಜ್ಜಿ. ಅಂದತೆ ಕಜ್ಜಿ ತೂವೊಡು ಯಾವ ಯಾವ ಚಪತ್ತು ನುಪ್ಪುಲೊಂಜಿ ತೂಪು ಪಾಡೋಡು. ನುಪ್ಪು ಯಾಯ್ಜಿಂಡ ಕೂಡ ಮಲ್ಪೊಡು. ಆ ನುಪ್ಪು ಫ್ರಿಜ್ಜ್ ಉಂಡು ಮೂರಣಿ ದೀತಿನ. ಸೊ ಅವೇನೆ ಎಂಕು ಎಂಕೆ ಅವು ಪೆಚ್ಚ ಮಲ್ತನ ಎಂಕ್ಲ ಹಸ್ಬೆಂಡ್ ಎಂಕ್ಲ ಅಕ್ಲೆಗ್ ಒಂದು ನುಪ್ಪು ಎಡ್ಡೆ ಉಂಡು. ಸೊ ಒಂದು ನುಪ್ಪು ಪಾಡ್ದಂದೆ. ಓಕೆ, ಕಸಾಯ ರೆಡಿ ಅಂಡ. ಎಂತ ತಿನ್ನುದ ತೂಲೆಗಾಯಿ ಕಣ್ಣುಗೋಸು ಮಲ್ಪುನು. ಚಕ್ಕುಲಿ, ಖಾರ ಕಡ್ಡಿ, ಚಿಂಚು ಬಲ ಬಲ ಇಡಲ್ಲ ಇಡಲ್ಲ ಚಾವರಿ ಇರವಲ್ಲ ಕಸಯ ನೀತ್ ಕಸಯ. ಬೂತಾಯಿ ಕರೆಂಟ್ ಬತ್ತನು. ಸೊ ಆ ಪುಂಡ ಫ್ರೈ ಮಲ್ಪುಗ. ಸೊ ಒಂದೊಂಜಿ ಬೂತಾಯಿ ಮಲ್ಲ ನಾಂದು ಒಂದು ಪೂರ ಎಲ್ಲಿಲ್ಲೇ ಪಾಡ್ನಿ ನಾನು ಮಲ್ಲ ಮಲ್ಲ ಪಾಡ ಬಂದಿತ್ತೆ. ಮಸಾಲ ರೆಡಿ ಮಲ್ತೀತೆ, ಮೀನ ಫ್ರೆಶ್ ಮಲ್ತೀತೆ. ಸೊ ನೀನು ಮ್ಯಾರಿನೇಷನ್ ಮಲ್ತೀಕ ತವ ಫ್ರೈ ಮಲ್ಪುನು. ಸೊ ಕಟ್ಟು ಪೂರ ಪಾಡ್ದಿಜಿ ನೀರು ಬೋಡಾತ್ ಮಲ್ಪುನು. ಹಸ್ಬೆಂಡ್ ಗೊತ್ತು ಒಣಸ್ ಉಲ್ಲೇರ ಅಂದ್ ಮೆಹಂದಿಗೆ ಪೋತೀರು. ಸೊ ಒಣಸ್ ಆಂಡ ಆರ್ ಒಣಸ್ ಮಲ್ತೇರಣ ಲೆಕ್ಕದ ಕಾಯ್ಪುನು ಜನ ತೂಡು ಜೋಕುಲ್ದಲ್ಲ ತಿನ್ಪುಜ ಎಲ್ಲೆಗೊಂತೆ ದಿಯೋಡು. ಒಂಜಿ ಮಲ್ಲ ಮೀನು ಕೊಡ್ತೀರು. ఒక ಪೂರ ಎಲ್ಲೆಲ್ಲಿ ಪಾಡ್ತೀನಿ ಮಲ್ಲ ಮಲ್ಲ ಪಾಡುವೆ ಬಂದು ಅಂಚನೆ ನಮ್ಮ ತೂಜಿನ ಅಂಚನೆ ಯಾನ್ ತೂನಗ ಪಾಡ್ಲೆಜ್ಜಿ ಎಂಕ್ ತು ಪಾಡ್ನಾಗ ತೂಯಿಲ್ನೆಜ್ಜಿ ಎಂಕ್ ಎಡ್ಡೆ ಆಪುಜಿ ನಿಲ್ಕೆರೆ ಬೇರೆ. ಸೊ ಎಲ್ಲೆಲ್ಲಿ ಪಾಡ್ತೀನಿ ಮಲ್ಲ ಮಲ್ಲ ಪೆಜ್ಜಿದ್ ಪಾಡ್ಲೆ ಬಂದೆ ಬೊಕ್ಕ. ಈಗ ಮ್ಯಾರಿನೇಷನ್ ಮಲ್ತು ರೆಡಿ ಅಂಡ ನಾನು ಸೊಪ್ಪು ಮಲ್ಪೊಡು. ಸೊಪ್ಪು ತರಕಾರಿ ಪೂರ ಮೂರ್ದೇನ ಅಂಚನೆ ಮೆಗ್ದಿ ಮುಲ್ಪ ಸೊಪ್ಪುಲ ಮೂರ್ದೀತಲ್. ಸೊ ನಾನು ರಪ್ಪ ಸೊಪ್ಪು ರೆಡಿ ಸೊಪ್ಪುಲ ರೆಡಿ ಅಂತಲೇ ತಿನ್ ಬಂದೆಸ್ತೈತೆ. ಸೊಪ್ಪು ರೆಡಿ ಅಂಡ ತಿಂಡಿ ತಿನ್ ಬಣ್ಣ ಸೊಪ್ಪು ಮೂಲು ಮಸಾಲೆದ ಬೆಚ್ಚ ಮಲ್ದ ಜಮ್ಮ ಬೆಚ್ಚ ಮಲ್ತದೆ ಕೊಡ್ತೀವಿ, ಬೆಚ್ಚ ಮಲ್ತೆ ಕೊಡ್ತೀರು. ನೆಟ್ಟು ಎಟ್ಟಿ ಮಾತ್ರ ಇಜ್ಜಿ ಕಮ್ಮಿ, ಎಟ್ಟಿ ಖಾಲಿ ಆಗ್ತದೆ, ಮಸಾಲೆ ಮಾತ್ರ ತೋಜೊಂದುಂಡು. ಓಕೆ, ಮೀನು ಕಾಯ್ಪೋಗ. ಸೊ ಹಸ್ಬೆಂಡ್ ಇತ್ತೆ ಬರ್ಪೆ ಬಂಡೇರು ಅರೆಗ್ ಬೊಕ್ಕ ಇತ್ತೆ ಪತ್ತು ಗಂಟೆ ಆನಗ ಕೂಡ ಪಾರ್ಟಿ ಬಿಡ್ತೇರು. ಸೊ ಅಕ್ಲೇನ್ ಲೆತ್ತೊಂದು ಬರ ಬರನು. ಸೊ ಇತ್ತೆ ಬರ್ಪೆ ಬಂಡೇರು, ಗಂಟೆ ಆತನ ಎನ್ಮ. ಸೊ ನಮ್ಮ ಇತ್ತೆ ರಪ ಮೀನು ಕಾಯ್ಪುಗ. ಏತ್ ಏತ್ ಮೀನು ಉಂಡು ಲೆಕ್ಕ ಮಲ್ದಿ ಜಾನ್ ಮಾತ್ರ ತೂಕ. ಮಲ್ಲ ಮಲ್ಲ ಮೀನು ಒಂಜೊಂಜಿ ಯಾವತ್ತದೆ, ಒಂಜೊಂಜಿ ಯಾವು ಮಲ್ಲ ಮಲ್ಲ ಮೀನು ಅವು. ಓಕೆ, ಬೇವೆ ಮೀನು ತುಲೆ ಈತ್ ಮೀನುಂಡು. ಸೊ ನೆಟ್ಟು ಮಲ್ಲ ಮಲ್ಲ ಮೀನನ್ನು ಕಾಯ್ಪುಗ. ಓಕೆ, ಮಲ್ಲ ಮಲ್ಲ ಮೀನನ್ನು ಸೈಡ್ ಮಲ್ದೀಕ. ಮುಂದೆ ಗೊತ್ತಾಗ್ತಿ ಮಿಕ್ಸ್ ಆಗಿ ಬೊಕ್ಕ ಹ್ಞೂ ಮಲ್ಲ ಅಂದು. ಓಕೆ, ವಾಟಿ ಆಯ್ನ್ ಬುದ್ವತ್ತಿನ ಬಿದಾಯಿ ಉಲಾಯಿ ಕೋಲೆ
ಅಂದೆ. ಅಮ್ಮ, ನಮ್ಮ ಕೋರಿ ಸಾರ.
ಅತ್ತಮ್ಮ ಎಟ್ಟಿ ಸ ಮಧ್ಯಾಹ್ನ ಎಟ್ಟಿ ಸಾರು, ಮಮ್ಮಿನ ಎಟ್ಟಿ ಸಾರು ಮಧ್ಯಾಹ್ನ ಯಾವುದು ಅಥವಾ
ಬೊಗ. ಹಾ. ಏ ಕಂದ.
ಈತ್ ಕೈಪೆ
ಪಪ್ಪ ಕಟ್ಟು ಮಂಪುನ್ ಮಾರಿ ಯಾವ ಉಂಟು.
ಏನು ದಾದನ ಏನ ಪಾತಿರುವೆ ನನಗೆ ಗೊತ್ತು. ಓಕೆ, ಏತ್ ಮೀನು ಒರಿಯುಂಡು ಗೊತ್ತುಂಡೆ? ಎರಡು ನಾಲ್ಕು ಆರು ನಾ ಪತ್ತು ಮೀನು ಒರಿಯುಂಡು ಪತ್ತಿಯಂದು ಎಲ್ಲ ಮಧ್ಯಾಹ್ನದ ಎಲ್ಲ ಮಧ್ಯಾಹ್ನದೀಕ. ಏನೇ ಸರ್ಕಸ್ ನಿಗಲ ಏ
ಏನಂದರೆ?
ಆಪುಂಡ ಎಂತ ನಿನ್ನನೆ. ಓ ಬೂತಾಯಿ ನಿಜವಾದ ರವೆ ಫ್ರೈ ಲಾಯ್ಕ್ ಆಪುಂಡು, ಬಟ್ ಎಂಕಲ ಎಣ್ಣೆ ಒಂತೆಪ್ಪುನು ಬೊಕ್ಕ ರವೆ ಇಜ್ಜಿ. ಸೊ ಐಕೆ ಆನಿತ್ತೆ ತವನೆ ಮಲ್ತೀನಿ. ರವೆ ಫ್ರೈ ಮಾತ್ರ ಬೆಸ್ಟ್ ಆಪುಂಡು ಬೂತಾಯಿ. ಎಂಕ್ ರವೆ ಫ್ರೈ ಇಷ್ಟ, ಮೊನ್ನೆ ಇಲ್ಲಲ್ಲಿ ಪೂರ ರವೆ ಫ್ರೈ ಮಲ್ದಿನಿ. ರವೆ ಫ್ರೈ ಎಲ್ಲ ಲಾಯ್ಕ್ ಆಪಿನಿ ಬೂತಾಯಿ. ರವೆ ಫ್ರೈ ಆತ್ ಎಲ್ಯ ಮೀನತೆ. ಸೊ ಅಂಚಂದ್ ಓಕೆ, ಮೆಗ್ದಿ ನಾಲ್ ದಿನ ಉಲ್ಲೋಲು. ಪಂಡ ಅಮ್ಮಗ್ ಒಂಜಿ ಆಂಟಿನ ಆಂಟಿನ ಒಂಜಿ ಇಲ್ಲಕ್ಕೆಲ್ ಉಂಡು ಪಂಡ ಪೊಪ್ಪನ ಮೆಗ್ದಿನ ಇಲ್ಲಕ್ಕೆಲ್. ಸೊ ಅರೆಗ್ ಪೋಂದೆ ಕುಲ್ಲೆರ್ಲ ಆಪುಜಿ, ಗೊತ್ತುಜ್ಜಿ ದಾಯೆ ಪಂಡ ಪೋಡೆ ಆಪುಂಡು. ಐಕೋಸ್ಕರ ಮೊಲೆನ್ ಬುಡ್ದು ಅರೆನ್ ಅಲೆ ಅರೆಗ್ ಪೋರೆ ಆಪುಜಿ ಮೊಲೆನ್ ಬುಡ್ದು. ಐಕೋಸ್ಕರ ಯಾನ್ ಲೆತೊಂದು ಬತ್ತಂಡ ಆರೆಗ್ ಪೋಲಿ ಅತ್ತೆ. ಎಂಕ್ಲ ಪೋರೆತ್ತಂಡೆ, ಆ್ಯಕ್ಚುಲಿ ಎಂಕ್ಲ ಪೋರೆತ್ತಂಡೆ, ಬಟ್ ದಾದ ಅನ್ಪುಂಡು ಅಮ್ಮ ಮೇಯ್ನ್, ಎಂಕುಲು ಬೊಕ್ಕತೆ. ಸೊ ಅಂಚದ್ ಅಮ್ಮನ ಕಡಪ್ ಈರ್ ಪೋಲೆ, ಯಾನ್ ಅಲೆನ್ ಲೆತೊಂದು ಪೋಪೆ ಪಂದ್ ಯಾನ್ ಲೆತೊಂದು ಬತ್ತೀನಿ. ಸೊ ಒಂಜಲ್ಲ ಸ್ಯಾಕ್ರಿಫೈಸ್ ಮಲ್ಪೊಡತ್ತೆ ಲೈಫ್ ಎಂಚಿನ ಅಂಡಲ. ಸೊ ಐಕೋಸ್ಕರ ನಮ್ಮ ಏಪಂಡ್ಲ ಬೊಕ್ಕ ಪೋಲಿ, ಬೊಕ್ಕ ಆಂಟಿ ಬರೊಂದೇ ಇಪ್ಪುವೆರ್. ಎಂಕ್ಲು ಏಪಂಡ್ಲ ಪೋಲಿ. ಐಕೋಸ್ಕರ ಅಮ್ಮ ಪೋಡ್ ಪಂದ್ ಯಾನ್ ಮೊಲೆ ಲೆತ್ತೊಂಬತ್ತೆ. ಅಮ್ಮೋ ಯಾವ ಮಸಾಲ ಸರಿ ಬೇಯೋಡು. ಮಸಾಲ ಬೇಕು, ಮಸಾಲ ಉಂಟು, ಮಸಾಲ ಬೇಕು ನಮ್ಮ ಮಾತ್ರ. ನಮ್ಮ ಮೀನ್ ಫ್ರೈ ತುಲೆ ರೆಡಿ ಆಂಡ್ ಇಂಜೆನೆ ಪಾಡ್ಗ. ಮತ್ತೆ ಚೋಲಿ ಫೋನ್. ಒಂಜಿ ಮಲ್ಲ ಮೀನು. ಯಾರದು ಫ್ರಿಜ್ ಮೆಟ್ಟುದು? ಆಯ್ತು ದಾಲಿಜ್ಜಿ. ಓಕೆ, ನಾನು ಒಣಸ್ ಮಲ್ಪುನೆ ಎಂಕುಲ್ಲ ಜೋಕುಲ ಒಣಸಾಂಡ್. ಸೊ ಇಂತ ಮೆನು. ನಿನ್ನ ಹಸ್ಬೆಂಡ್ ದಾಯೆ ಪಂಡಾರ್ ಇಟ್ಟಿ ತಿಂತಿಜೆರ್ ಮಧ್ಯಾಹ್ನ, ಐಕೋಸ್ಕರ. ಓಕೆ ಓಕೆ, ಇಂಥ ಈ ಎಲ್ಲಿ ವ್ಲಾಗನ್ನು ಏನು ಮಲ್ತೊಂದುಲ್ಲ. ಇಂಥ ಈ ಎಲ್ಲಿ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.